ಮಡಿಕೇರಿಯ ಆರೋಗ್ಯ ಇಲಾಖೆಯ ಸರ್ವೇಲೆನ್ಸ್ ಕಚೇರಿಗೆ ಗುರುವಾರ ಶಾಸಕ ಡಾ.ಮಂತರ್ ಗೌಡ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲೆಯಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡ ಶಾಸಕರು ಡೆಂಗ್ಯೂ ಇಳಿಮುಖವಾಗಲು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದರು. ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಜನರಿಗೆ ಅರಿವು ಮೂಡಿಸುವ ಜೊತೆಗೆ ಆಸ್ಪತ್ರೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಶಾಸಕ ಡಾ.ಮಂತರ್ ಗೌಡ ಸೂಚನೆ ನೀಡಿದರು.
ಇವತ್ತು ಎಷ್ಟು?
ಇವತ್ತು ಅವರ್ಸ್ ಅಂತ
ಹಾ.
ಚೆಕ್ ಮಾಡ್ತಾ ಇದ್ದೀನಿ. ಕಲೆಕ್ಟ್ ಮಾಡಿಬಿಟ್ಟು ನಾಳೆ ಟೆಸ್ಟಿಂಗ್ ಅಂತ ರೆಡಿ ಮಾಡ್ತೀನಿ.
ಅಲ್ಲ, ಅಲ್ಲಮ್ಮ, ನೀವು ನಾಳೆ ಕೊಡ್ತೀರಾ 20 ಇವಾಗ?
ಇವತ್ತು.
ಈಗ ಸಾಂಪಲ್ ಈಗ ಬರ್ತದೆ ಅನ್ಕೊಳ್ಳಿ. ಅಲ್ಲ, ಆಯ್ತಮ್ಮ, ಈಗ ಸಾಂಪಲ್ ಬರ್ತದೆ ಅನ್ಕೊಳ್ಳಿ, ನೀವು ರಿಪೋರ್ಟ್ ಕೊಡೋದು ಯಾವಾಗ? ಎಷ್ಟು ನಿಮಿಷ ಆಗುತ್ತೆ ಇಲ್ಲಿಂದ ನೀವು ರಿಪೋರ್ಟ್ ಕೊಡೋದು?
ಅವರ್ಸ್ 5 ಅವರ್ಸ್ ಬೇಕು.
ಆಯ್ತು, 5 ಅವರ್ಸ್ಗೆ. ಆಮೇಲೆ ರಿಪೋರ್ಟ್ ಕೊಡೋದು?
ರಿಪೋರ್ಟ್ಸಿಗೆ ಅದು ನೋಡಿ.
ನಾನಲ್ಲ, ನಾವು ಒಂದು ವರ್ಷಕ್ಕೆ ಒಂದು ಬಂದಾಗ ನಿಮ್ಗೆ ಬೈದು ಹೋಗ್ತೀವಿ, ಇಲ್ಲ ಅಂದ್ರೆ ಏನೋ ಪ್ರೋಗ್ರಾಮ್ಗೆ.
DHS ಕೊಟ್ಟಿಲ್ಲ ಸರ್.
ಅದು ಸ್ಕ್ರೇಪಿಂಗ್ ಮಾಡಿ ತೆಗೀರಿ, ಏನ್ ಬರ್ತದೆ ನೋಡಿ. 100% ಫಂಗಲ್ ಇನ್ಫೆಕ್ಷನ್ ಅದು. ಸ್ಟ್ರೆಪ್ಟೋಕಾಕಸ್ ಇದು ಆಸ್ಪರ್ಜಿಲೋಸಿಸ್ ಏನೋ ಇರ್ತದೆ ಅಲ್ಲಿ, ಆಸ್ಪರ್ಜಿಲೋಮಾ ಏನೋ ಇರ್ತದೆ. ನಮ್ಗೆಲ್ಲ ಒಬ್ಬ ಇವ್ರು ದಿನನಿತ್ಯ ಹಿಂದೆ ನೋಡಿ ಎಷ್ಟು ಅಲ್ಲ ಈಗ ಟೋಟಲ್ ಸರ್ವೇಲೆನ್ಸ್
ಇದ್ದಾರೆ ಇದ್ದಾರೆ ಸರ್.
ಮಡಿಕೇರಿ.
ಇದು ಮಡಿಕೇರಿ ಅರ್ಬನ್ ಅಂತ ಹೇಳಿದ್ರೆ ಮೂರು ನರ್ಸ್, ಮೂರು PHC ಇದು. ಇದೊಂದು ಹೆಬ್ಬಾಳ.
ಕೊಡ್ಲಿಪೇಟೆ?
ಅಲ್ಲ ಸರ್, ಹೆಬ್ಬಾಳ ಫುಲ್ ಸೆಂಟ್ ಇದೆ.
ವಿಲೇಜು.
ಹಾಂ ಸರ್, ಹೆಬ್ಬಾಳ.
ಕೊಡ್ಲಿಪೇಟೆ ಒಂದು.
ಅಂದ್ರೆ ಸರ್, ಅದು ಫಸ್ಟ್ ಸ್ಟ್ಯಾಂಡ್ ಗೊತ್ತಿದೆ ಸರ್.
5 ಪಾಸಿಟಿವ್ ನಿನ್ನೆ?
ಹಾಂ ಸರ್.
ಎಲ್ಲರಿಗೂ ಒಂದೊಂದು ಆಶಾ ವರ್ಕರ್ಸ್, ಮೆಂಬರ್ಸ್ ಎಲ್ಲರಿಗೂ ಇನ್ವಾಲ್ವ್ ಮಾಡ್ಕೊಂಡು ಎಲ್ಲರೂ ಸೇರಿಸಿ ಮಾಡ್ತಾ ಇದ್ದೀವಿ ಸರ್. ಆ ಟೈಪು ಈಗ ಸ್ವಲ್ಪ
ಮುಗಿಸ್ಬಿಡಿ. ಯಾರ್ಯಾರು ಬರ್ತಾರೆ ಇಮಿಡಿಯೇಟ್ ಆಗಿ ಇನ್ಫಾರ್ಮೇಶನ್. ಈಗ ನೋಡಿ, ಪಂಚಾಯತ್ ನಿನ್ನೆ ಆಗಿರೋದು ಪಾಸಿಟಿವ್.
ರಿಪೋರ್ಟ್ ಮಾಡ್ತಾರೆ ಇಂಡಿವಿಜುವಲ್ಸ್ ಇವನ್
ನೋಡಿ, ನಾಳೆ ಕ್ಲೀನ್ ಮಾಡ್ತೀರಾ ಇಲ್ವಾ?
ಮಾಡ್ತೀವಿ ಸರ್, ನಾಳೆ ಇವತ್ತೇ ಮಾಡಿಸ್ತೀವಿ.
ಇವತ್ತೇ ಅದೆಲ್ಲ ಹೋಗಿರ್ಬೇಕು ನೋಡಿ. ಆಮೇಲೆ ನೀರ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಜನಕ್ಕೆ ಟ್ರೀಟ್ಮೆಂಟ್ ಆಗುತ್ತೆ.